ಅನುಭವ ಜೀವನಕ್ಕೆ ಬಂದ ಮೇಲೆ ಪ್ರವಚನ ಮತ್ತು ಯೋಗ ನಮ್ಮ ಜಿ ದಿನಚರಿ, ಅದೇ ನಮ್ಮ ಕಾಯಕ. ಪ್ರವಚನ ಯೋಗ ನಡೆದರೆ ನಮಗೆ ಅನ್ನ, ಪ್ರವಚನ ಯೋಗ ನಡೆದರೆ ನಮಗೆ ಜನಸಂಪರ್ಕ. ನಮ್ಮಲ್ಲಿ ಇರುವ ಅರಿವು ಏನದ, ಪ್ರವಚನದ ಅರಿವು, ಯೋಗದ ಅರಿವು, ಇವುಗಳನ್ನು ಜನಸಮುದಾಯಕ್ಕೆ ನೀಡಿ ಜನರಿಗೆ ಯೋಗದ ಮೂಲಕ ಆರೋಗ್ಯ ವಿಚಾರವನ್ನು ತಿಳಿಸಿ, ಏನು ಯೋಗಕ್ಕಾಗಿ ಶುಲ್ಕವನ್ನು ನಿಗದಿ ಮಾಡ್ತಾ ಇದ್ವು, ಬಂದ ಹಣದಲ್ಲಿ ನಮ್ಮ ಜೀವನವನ್ನು ನಿರ್ವಹಣೆ ಮಾಡಬೇಕು. ಜನರು ಪ್ರವಚನಕ್ಕೆ ಏನೋ ಹಣ ಕಾಣಿಕೆಯನ್ನು ಸಾಮಾನ್ಯವಾಗಿ ಕೊಡ್ತಿರಲಿಲ್ಲ. ಎಷ್ಟೋ ಊರುಗಳಲ್ಲಿ ನಾನು ನಲವತ್ತು ದಿನಗಳ ಕಾಲ ಪ್ರವಚನ ಮಾಡಿದ್ದೇನೆ. ಆ ಊರಲ್ಲಿ ಉತ್ಸವ ದಾಸೋಹನೂ ಆಗಿದೆ, ಆದರೂ ಒಂದು ರೂಪಾಯಿ ಕಾಣಿಕೆ ಬಂದಿಲ್ಲ. ಏನು ಹೇಳಬೇಕು, ನಾವು ಬಾಯ್ಬಿಟ್ಟು ಕಾಣಿಕೆ ಕೊಡಿ ಅಂತೇನು ಕೇಳ್ತಿರಲಿಲ್ಲ. ಆದರೂ ನಲವತ್ತು ದಿನಗಳ ಕಾಲ ಪ್ರವಚನ ಮಾಡಿಯೂ ಸ್ವಾಮೀಜಿಯವರಿಗೆ ಒಂದು ರೂಪಾಯಿ ಕೂಡ ಪ್ರವಚನಕ್ಕಾಗಿ ಯಾರೂ ಕಾಣಿಕೆ ಕೊಟ್ಟಿಲ್ಲ ಎಂಬುದಾಗಿ ಹೇಳಿದರೆ ಆ ದಿನಗಳು ಎಷ್ಟು ಕಠಿಣವಾಗಿದ್ವು ಅನ್ನೋದನ್ನು ನೀವು ತಿಳ್ಕೋಬೇಕು. ಯೋಗ ಏನಾದರೂ ಇಲ್ಲದೆ ಹೋಗಿದರೆ ನಮಗೆ ಆರ್ಥಿಕವಾಗಿ ಬದುಕಲಿಕ್ಕೆ ಭಾಳ ಕಷ್ಟ ಆಗ್ತಾಯಿತ್ತು. ಯೋಗ ಇದ್ದದರಿಂದ ಅಲ್ಪ ಸ್ವಲ್ಪ ಶುಲ್ಕವನ್ನು ನಿಗದಿ ಮಾಡ್ತಾಯಿದ್ವು. ಅದಕ್ಕೂ ಏನು ಬಹಳ ಇಲ್ಲ, ಐವತ್ತು ರೂಪಾಯಿ. ಯೋಗಕ್ಕೆ ನಾವು ನಿಗದಿ ಮಾಡ್ತಾ ಇದ್ದದ್ದು ಐವತ್ತು ರೂಪಾಯಿ. ಇಪ್ಪತ್ತು ದಿನಗಳ ಕಾಲ ಯೋಗವನ್ನು ಹೇಳ್ಕೊಡ್ತಾ ಇದ್ವು. ಒಂದು ಗಂಟೆಗಳ ಕಾಲ ಯೋಗವನ್ನು ಹೇಳ್ಕೊಡ್ತಾ ಇದ್ವು. ಮೊದಲು ಅರ್ಧ ಗಂಟೆ ಹೇಳ್ತಾ ಇದ್ವು, ನಂತರ ಸಮಯ ಸಾಕಾಗಲ್ಲ ಅಂಥೇಳಿ ನಾವೇ ನಿರ್ಧಾರ ಮಾಡಿ ಒಂದು ಗಂಟೆ ಯೋಗವನ್ನು ಕಲಿಸ್ತಾ ಇದ್ವು. ಹೀಗೆ ನಮ್ಮ ಪ್ರವಚನದ ಬಂಡಿ, ಪ್ರವಚನ ಮತ್ತು ಯೋಗದ ರಥ, ಹೀಗೆ ಪ್ರವಚನ ಮತ್ತು ಯೋಗದ ಜೊತೆಯಲ್ಲಿ ಊರೂರಿನಲ್ಲಿ ಆರಂಭವಾಯಿತು. ಆ ಸಂದರ್ಭದಲ್ಲಿ ನನಗೆ ನೆನಪಾಗಿದ್ದು ಅಕ್ಕ ಮಹಾದೇವಿಯವರು ಮತ್ತು ಅಲ್ಲಮ ಪ್ರಭುದೇವರು. ನೋಡಿ, ಅಲ್ಲಮ ಪ್ರಭುದೇವರು ಬಳ್ಳಿಗಾವೆಯ ಮಹಾರಾಜ, ಈಶ್ವರ ಪ್ರಭು ಮಹಾರಾಜ ಮತ್ತು ಮಲ್ಲಮ್ಮ ರಾಣಿ, ಮಲ್ಲಮ್ಮ ದೇವಿಯರ ಏಕಮಾತ್ರ ಪುತ್ರ. ಮಹಾರಾಜನಾಗಿ ರಾಜ್ಯಭಾರ ಮಾಡ್ತಾಯಿದ್ರು ಬಳ್ಳಿಗಾವೆಯಲ್ಲಿ. ಅವರ ಧರ್ಮಪತ್ನಿ ಮಾಯಾದೇವಿ. ಆದರೆ ಯುದ್ಧಕ್ಕೆ ಚಾಲುಕ್ಯ ಆರನೇ ವಿಕ್ರಮಾದಿತ್ಯ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನ ಅಪ್ಪಣೆಯ ಮೇರೆಗೆ ದ್ವಾರ ಸಮುದ್ರದ ಬಿಟ್ಟಿದೇವ ಕಲ್ಯಾಣದ ಅರಸೊತ್ತಿಗೆ ವಿರುದ್ಧ ತಿರುಗಿ ಬೀಳ್ತಾನೆ. ಆಗ ಎಲ್ಲ ಸಾಮಂತರನ್ನು ದಂಡೆತ್ತಿ ಹೋಗಿ ಅವನನ್ನು ಹೆಡೆಮುರಿಗೆ ಕಟ್ಟಿ ಎಳ್ಕೊಂಡು ಬನ್ನಿ ಎಂಬುದಾಗಿ ಆರನೇ ವಿಕ್ರಮಾದಿತ್ಯ ಅಪ್ಪಣೆ ಮಾಡ್ತಾನೆ. ಆ ಕಾರಣವಾಗಿ ಚಾಲುಕ್ಯ ರಾಜ್ಯದ ಪ್ರಭಾವಶಾಲಿ ಮಹಾದಂಡನಾಯಕರು, ಅಧಿರಾಜರು ಎಲ್ಲರೂ ಕೂಡಿ ಭಾರತ ಸಮುದ್ರದ ಮೇಲೆ ಯುದ್ಧಕ್ಕೆ ದಂಡೆತ್ತಿ ಹೋಗ್ತಾರೆ. ಹಾಗೆ ಬಂದಂಥ ರಾಜ ಮಹಾರಾಜರಲ್ಲಿ ಯುವಕನಾದ ಅಲ್ಲಮಪ್ರಭುದೇವ ಕೂಡ ಒಬ್ಬ. ಇನ್ನೂ ಆತನಿಗೆ ಅವಾಗ ಇಪ್ಪತ್ತೆರಡು ವರ್ಷಗಳ ಕಾಲ, ಲಗ್ನವಾಗಿ ಕೇವಲ ಎರಡು ವರ್ಷ ಆಗಿತ್ತೋ ಇಲ್ಲೋ ಗೊತ್ತಿಲ್ಲ. ದಂಡೆತ್ತಿ ಯುದ್ಧಕ್ಕೆ ಯುದ್ಧದಲ್ಲಿ ಸೋತು ಬಿಟ್ಟಿದೇವ ಪಟ್ಟಣದ ಗುಡ್ಡದತ್ತ ಓಡಿ ಹೋಗ್ತಾನೆ. ಹೀಗಾಗಿ ಅವರು ಯುದ್ಧದಲ್ಲಿ ಗೆದ್ದು ಅವನನ್ನು ಸೆರೆ ಹಿಡಿಯಲಾಗದೆ ಮರಳುತ್ತಾರೆ. ಕಲ್ಯಾಣಕ್ಕೆ ಅವರೆಲ್ಲ ಸುದ್ದಿಯನ್ನು ಕೊಡ್ತಾರೆ. ಅಲ್ಲಮ ಪ್ರಭುದೇವರು ತಮ್ಮ ರಾಜ್ಯ ಬಳ್ಳಿಗಾವಿಗೆ ಹಿಂದಿರುಗ್ತಾರೆ. ಆದರೆ ದುರ್ವಿಧಿ ಅವರ ಬದುಕಿನಲ್ಲಿ ಧರ್ಮಪತ್ನಿ, ಲಗ್ನವಾಗಿದ್ದ ಧರ್ಮಪತ್ನಿ ಮಾಯಾದೇವಿ ಕಾಲವಾಗಿರ್ತಾಳೆ. ಸುದ್ದಿಯನ್ನು ತಿಳಿಸ್ಲಿಕ್ಕೆ ಆಗಿರಲ್ಲ. ಹೀಗಾಗಿ ಸುದ್ದಿಯನ್ನು ತಿಳಿಸೋದು ಹೇಗೆ? ಯುದ್ಧ ಗೆದ್ದು ಬಂದಿದ್ದಾರೆ, ದಿಗ್ವಿಜಯ ನಡೀತಾ ಇದೆ, ಧರ್ಮಪತ್ನಿ ಕಾಲವಾಗಿ ಬಿಟ್ಟಿದ್ದಾಳೆ. ಈಗೇನು ಕೋವಿಡ್ಡು, ಇನ್ಫ್ಲೂಯೆಂಜಾಯ್, ಫ್ಲೂ, ಚಿಕೂನು, ಡೆಂಗು, ಎಚ್ ಒನ್ ಅಂತಿವೆ ಜ್ವರದಿಂದ ಕಾಲವಾದಲು. ಹೀಗಾಗಿ ಬೇರೆ ವಿಧಿ ಇಲ್ಲದೆ ಮಣ್ಣು ಮಾಡಿದ್ದಾರೆ. ಯುದ್ಧದಲ್ಲಿ ಸುದ್ದಿಯನ್ನು ಕೊಡೋಕ್ಕೆ ಸಾಧ್ಯ ಮತ್ತು ಶವವನ್ನು ಎಷ್ಟು ದಿವಸ ಇಟ್ಕೊಳ್ಳೋಕೆ ಸಾಧ್ಯ? ಅಂತ್ಯ ಸಂಸ್ಕಾರವನ್ನು ನಡೆಸ್ಬಿಟ್ಟಿದ್ದಾರೆ. ಎಲ್ಲಿ ಆಕೆಯನ್ನು ಸಮಾಧಿ ಮಾಡಿದ್ರು ಕರ್ಕೊಂಡು ಹೋಗಿ ತೋರಿಸ್ತಾರೆ. ಅಲ್ಲಿ ಒಂದು ದೇವಗಣಗಿಲ ಗಿಡವನ್ನು ನೆಟ್ಟಿರ್ತಾರೆ, ಅಲ್ಲಿಗೆ ಹೋಗ್ತಾರೆ, ನೋಡ್ತಾರೆ. ಹೀಗಾಗಿ ಎರಡು ಹಗಲು ಎರಡು ರಾತ್ರಿ ಆ ಸಮಾಧಿ ಸ್ಥಳದಲ್ಲೇ ಇರ್ತಾರೆ. ಕೊನೆಗೆ ಅಲ್ಲೇ ಸ್ನಾನ ಪೂಜೆಯನ್ನು ಸೈನಿಕರು ಬಿಡಾರವನ್ನು ವ್ಯವಸ್ಥೆ ಮಾಡಿರ್ತಾರೆ. ಸ್ನಾನ ಪೂಜೆಯನ್ನು ಮುಗಿಸಿಕೊಂಡು ಕುದುರೆಯನ್ನು ಹತ್ತುತ್ತಾರೆ. ಅವ್ರ ಹಿಂದೆ ಸುಮಾರು ನಲ್ ಮೂವತ್ತು ನಲವತ್ತು ಕುದುರೆಗಳಲ್ಲಿ ಯೋಧರು ಮಹಾರಾಜರನ್ನು ಅನುಸರಿಸಿ ಹೋಗುತ್ತಾರೆ. ಕುದುರೆಯ ಕಡಿವಾಣವನ್ನು ಸಡಿಲ ಬಿಟ್ಟಂಥ ಕಾಲಕ್ಕೆ ಆ ಕುದುರೆ ಅವ್ರನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತದೆ ಅಂತ ಹೇಳಿದರೆ ಜೋಗ್ ಜಲಪಾತದ ನದಿ ದಂಡೆಗೆ ಕರ್ಕೊಂಡು ಹೋಗ್ತದೆ. ಕೊನೆಗೆ ಮಾರ್ಗಾಯಾಸದಿಂದ ಬಹುದೂರ ಬಂದಿರ್ತಾರೆ, ಇಳಿತಾರೆ. ಅಲ್ಲಿ ಹೊಳೆ ಹರಿತಾ ಇರ್ತದೆ. ಸೈನಿಕರು ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಹೊಳೆಯಲ್ಲಿ ಮುಳುಗುತ್ತಾರೆ. ಸ್ನಾನಾದಿ ಮುಗಿಸ್ಕೊಂಡು ಪೂಜೆ ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಸುದ್ದಿಯನ್ನು ಕೊಟ್ಟು ಬಿಡ್ತಾರೆ. ರಾಜ್ಯಕ್ಕೆ ಸುದ್ದಿಯನ್ನು ಕೊಟ್ಟುಬಿಡಿ, ನಾನು ರಾಜ್ಯಕ್ಕೆ ಮರಳುವುದಿಲ್ಲ, ಇಲ್ಲೇ ತಪಸ್ಸಿಗೆ ಕೊಡ್ತೀನಿ. ಇದು ಅಲ್ಲಮ ಪ್ರಭುದೇವರ ಜೀವನ. ಮಹಾರಾಜರಾಗಿದ್ದುಕೊಂಡು ವೈರಾಗ್ಯ ಜೀವನ ಬಂದು ಮಡದಿಯನ್ನು ಕಳ್ಕೊಂಡು ತಪೋ ಜೀವನಕ್ಕೆ ಬಂದರು. ಮತ್ತು ಅಕ್ಕ ಮಹಾದೇವಿ ನವರತ್ನ ವ್ಯಾಪಾರಿಯ ಮಗಳು. ಮುತ್ತು, ರತ್ನ, ವಜ್ರ, ವೈಡೂರ್ಯ, ಬಂಗಾರ ಸಮೃದ್ಧವಾಗಿದ್ದಂಥ ವಣಿಕ ಶ್ರೇಷ್ಠಿಯ ಮಗಳು. ಆದರೆ ಅವರಿಗೂ ಕೂಡ ವೈರಾಗ್ಯ ಬಂದು ಚನ್ನಮಲ್ಲಿಕಾರ್ಜುನ ದೇವರನ್ನೇ ಒಲಿಸಿಕೊಳ್ಳಬೇಕು ಅನ್ನೋ ಕಾರಣಕ್ಕಾಗಿ ಅವರು ತಪೋಜೀವನಕ್ಕೆ ಬರ್ತಾರೆ. ನಡುವೆ ರಾಜ ಒಬ್ಬ ಕೌಶಿಕ ಲಗ್ನ ಮಾಡಿಕೊಳ್ಬೇಕಂತೇಳಿ ಅಕ್ಕ ಮಹಾದೇವರನ್ನು, ತಂದೆ ತಾಯಿಗಳನ್ನು, ಗುರುಗಳನ್ನು, ಅವರ ಬಂಧುಗಳನ್ನು ಎಲ್ಲರನ್ನ ಸೆರೆಗೆ ದೂಡ್ತಾನೆ. ಕೊನೆಗೂ ಅವರು ಲಗ್ನವಾಗಲಿಕ್ಕೆ ಒಪ್ಪೋದಿಲ್ಲ. ಆದರೆ ಪ್ರಜೆಗಳು ತಿರುಗಿ ಬೀಳ್ತಾರೆ. ಒಬ್ಬ ತಪಸ್ವಿನಿಯನ್ನು ಲಗ್ನ ಮಾಡ್ಕೊಳ್ತೀನಿ ಅಂತೇಳಿ ಈಗಾಗಲೇ ಲಗ್ನವಾಗಿ ಅಕ್ಕ ಮಹಾದೇವಿ ವಯಸ್ಸಿನಿರ್ತಕ್ಕಂಥ ಮಕ್ಕಳುಗಳೆಲ್ಲ ಇದ್ದಾರೆ, ಇಂಥ ರಾಜ ಅವರನ್ನು ಲಗ್ನ ಮಾಡ್ಕೊತಾನ. ಪ್ರಜೆಗಳು ತಿರುಗಿ ಬಿದ್ದಂಥ ಕಾಲದೊಳಗೆ ಬಿಜ್ಜಳ ಚಕ್ರವರ್ತಿಯ ಪಟ್ಟಮಹಿಷಿ ರಂಭಾದೇವಿ ಬನವಾಸಿಯಲ್ಲಿ ಇರ್ತಾಳೆ. ಆಕೆ ತನ್ನ ತಮ್ಮನಾದಂಥ ಬೊಮ್ಮಣಯ್ಯ ದಂಡನಾಯಕ, ಅವನು ಬೆಳವಲ ಮುನ್ನೂರು ಮತ್ತು ಹಾನಗಲ್ಲು ಇತ್ಯಾದಿಯಲ್ಲಿ ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಕಾಲದೊಳಗೆ ಅವನಿಗೆ ಸುದ್ದಿಯನ್ನು ಕೊಟ್ಟು ಬನವಾಸಿ ರಾಜನಾದಂಥ ಕೌಶಿಕನನ್ನು ಸೆರೆ ಹಿಡಿತಾರೆ. ಅಕ್ಕ ಮಹಾದೇವರು ಬಿಡುಗಡೆಗೊಂಡು ತಮ್ಮ ತಪೋಜೀವನಕ್ಕೆ ಅವರು ಧುಮುಕ್ತಾರೆ. ಮರಳಿ ತಮ್ಮ ಮನೆಗೆ ಉಡುತಡಿಗೆ ಅವರು ಹೋಗುವುದಿಲ್ಲ. ಅಂದ್ರೇನು, ಹೀಗೆ ಜೀವನದೊಳಗೆ ವೈರಾಗ್ಯ ಯಾರಿಗೆ ಯಾವಾಗ ಹೇಗೆ ಬರ್ತದ ಹೇಳಲಿಕ್ಕೆ ಬರೋದಿಲ್ಲ. ನಾವು ಬೆಂಗಳೂರು ವಿಶ್ವವಿದ್ಯಾಲಯದಿಂದ M A, M Phil, P H D ಮಾಡಿದ್ವು. ಉದ್ಯೋಗ ಮಾಡಿಕೊಂಡು ನಿಜವಾಗಿಯೂ ಒಳ್ಳೆ ಉದ್ಯೋಗದಲ್ಲೇ ಇದ್ವು. ಮೂರು ಕಡೆ ಉದ್ಯೋಗ ಮಾಡ್ತಾಯಿದ್ವು. ಮತ್ತು ವಿಧಾನಸೌಧದಲ್ಲಿಯೂ ನಾವು ಅಲ್ಲಿ ಉದ್ಯೋಗದಲ್ಲಿದ್ವು. ಅಲ್ಲಿ ಪ್ರತಿ ತಿಂಗಳ ಮೂವತ್ತನೇ ತಾರೀಕೆ ಸಂಬಳ, ತಿಂಗಳ ಕೊನೆಯ ದಿವಸವೇ ಸಂಬಳ, ಕೈ ತುಂಬ ಸಂಬಳ ಬರ್ತಾಯಿತ್ತು. ಆದರೆ ಪರಮಾತ್ಮ ತನ್ನ ಧರ್ಮ ಪ್ರಸಾರಕ್ಕಾಗಿ ಅವನನ್ನು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಾಗ ಎಲ್ಲಿ ಉದ್ಯೋಗ ಮಾಡ್ಕೊಂಡು ವಿಧಾನಸೌಧದಲ್ಲಿ ಇರಲಿಕ್ಕೆ ಸಾಧ್ಯ? ಹೀಗಾಗಿ ಕೈ ಮುಗಿದುಬಿಟ್ಟು ಶಿವಾರ್ಪಣ ಅಂತೇಳಿ ಉದ್ಯೋಗಕ್ಕಾಗಿ ಈ ರೀತಿಯ ಆಧ್ಯಾತ್ಮ ಜೀವನಕ್ಕೆ, ಅನುಭವ ಜೀವನಕ್ಕೆ ಪದಾರ್ಪಣೆ ಮಾಡಿದರು. ಇದು ನಿಶ್ಚಯವಿಲ್ಲದ ಜೀವನ, ಇರೋಕ್ಕೆ ಒಂದು ನೆರಳಿಲ್ಲ. ಪ್ರವಚನ ಮತ್ತು ಯೋಗವನ್ನು ಮಾಡಿಕೊಂಡು ಊರೂರಿನಲ್ಲಿ ಧರ್ಮ ಪ್ರಸಾರಕ್ಕಾಗಿ ಮುನ್ನಡೆಯಬೇಕು. ಎಲ್ಲಿ ಮನಸ್ಸು ಬರ್ತದೆ ಅಲ್ಲಿ ಹೊಳೆದಂಡೆಯಲ್ಲಿ ಕಾಡಾರಣ್ಯದಲ್ಲಿ ತಪಸ್ಸು ಮಾಡಬೇಕು. ಎಲ್ಲಿ ಮನಸ್ಸು ಬರ್ತದೆ ಅಲ್ಲಿ ಪ್ರವಚನ ಯೋಗ ಜೀವನವನ್ನು ನಡೆಸಬೇಕು. ಹೀಗೆ ನಮ್ಮ ಪ್ರವಚನ ಯೋಗ ಜೀವನ ಆರಂಭವಾಯಿತು. ಭಾಳ ಸಂತೋಷ ಸಂಭ್ರಮದಿಂದ ಈ ಜೀವನವನ್ನೇ ನಾವು ನಡೆಸ್ಕೊಂಡು ಬಂದಿದ್ದೀವಿ. ನಾವೇನು ಈ ಜೀವನಕ್ಕೆ ಬಂದು ಕಣ್ಣೀರೇನು ಹಾಕಿಲ್ಲ. ಲೌಕಿಕ ಜೀವನದಕ್ಕಿಂತ ಸಾವಿರ ಲಕ್ಷ ಪಟ್ಟು ಆನಂದ ಸಂಭ್ರಮದಲ್ಲಿ ಈ ಜೀವನವನ್ನು ನಾವು ಕಳೆದಿದ್ದೇವೆ. ಹಣ ಮಾಡುವುದಾಗಲಿ, ಕೀರ್ತಿಯನ್ನು ಗಳಿಸುವುದಾಗಲಿ ನಮ್ಮ ಗುರಿಯಾಗಿರಲಿಲ್ಲ. ನಮ್ಮ ಪ್ರಧಾನವಾದ ಗುರಿ ಏನಪ್ಪ ಅಂತ ಹೇಳಿದರೆ ಪರಮೇಶ್ವರನನ್ನು, ಬಯಲ ಮಾನಸ ದೇವನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವುದು ಒಂದೇ ನಮ್ಮ ಗುರಿಯಾಗಿತ್ತು. ಜ್ಞಾನೋದಯದ ಮಾರ್ಗದಲ್ಲಿ ಅನುಭವ ಮತ್ತು ಯೋಗ ಜೀವನವನ್ನು ನಾವು ನಡೆಸ್ಕೊಂಡು ಹೊರಟಂಥ ಕಾಲದೊಳಗೆ ಅಲ್ಲಮ ಪ್ರಭುದೇವರ ವಚನಗಳು, ಅಕ್ಕ ಮಹಾದೇವರ ವಚನಗಳು, ಬಸವಣ್ಣನವರ ವಚನಗಳು ಇತ್ಯಾದಿ ಎಲ್ಲ ಶಿವ ಶರಣ ಶರಣೆಯರ ವಚನಗಳೇ ನಮಗೆ ಬೆಳಕು, ನಮಗೆ ದಾ ಮಾರ್ಗದರ್ಶನ, ದಾರಿದೀಪ.
ಈ ತತ್ವನಿಷ್ಠೆಯೊಳಗೆ ನಾವು ಹೊರಟಂಥ ಕಾಲದೊಳಗೆ ನಮ್ಮ ಪ್ರವಚನದ ಅನುಭವದ ಯೋಗದ ಜೀವನ ಹಾದಿ ಎಂಬುದಾಗಿ ಹೇಳಬೇಕು. ನೆಲಮಂಗಲದಲ್ಲಿ ಪ್ರವಚನ ಒಂದು ತಿಂಗಳು ನಡೀತು. ಆ ಒಂದು ಘಟನೆಯನ್ನು ಈ ಸಂದರ್ಭದಲ್ಲಿ ಮುಕ್ತಾಯವಾದ ಘಟನೆಯನ್ನು ಒಂದು ಹೇಳುತ್ತೇನೆ. ಜಯದೇವ ಹಾಸ್ಟೆಲ್ನಲ್ಲಿ ನಾವು ಒಂದು ತಿಂಗಳು ಪ್ರವಚನ ಮಾಡಿದ್ವು. ಅದು ಖಾಲಿ ಇತ್ತು, ಕೊಟ್ಟರು. ಇನ್ನು ಮದುವೆ ಸೀಸನ್ ಬಂತು, ಅದನ್ನು ಮದುವೆಗಾಗಿ ಕೊಡ್ತಾರೆ, ಅವರು ಬಾಡಿಗೆ ಬರ್ತಾರೆ, ನಾವು ಖಾಲಿ ಮಾಡಲೇಬೇಕಾಯ್ತು. ಸರಿ, ಖಾಲಿ ಮಾಡಿ ಪ್ರವಚನ ಯೋಗವನ್ನು ಮುಕ್ತಾಯ ಮಾಡಿ ವಾಪಸ್ ಬೆಂಗಳೂರಲ್ಲಿದ್ದಂಥ ಒಂದು ಬಾಡಿಗೆ ಮನೆಗೆ ನಾವು ಬರಬೇಕಾಯ್ತು. ಬರುವ ಕಾಲಕ್ಕೆ ನಮ್ಮ ವಸ್ತುಗಳು ಏನು ಬಹಳ ಇಲ್ಲ, ಒಂದು ಸ್ವಲ್ಪ ಬುಕ್ಸು ಮಾರಾಟ ಮಾಡಲಿಕ್ಕೆ ನಾವು ಬರೆದಂಥ ಬುಕ್ಸನ್ನು ಮಾರಾಟ ಮಾಡ್ತಿದ್ವು. ಮತ್ತು ನಮ್ಮ ಪೂಜಾ ವಸ್ತುಗಳು ಮತ್ತು ನಮ್ಮ ಹಾಸಿಗೆ, ಹೊದಿಕೆ, ಬಟ್ಟೆ ಇವುಗಳನ್ನು ಎಲ್ಲವನ್ನು ಕಟ್ಕೊಂಡು ಒಂದು ಸೂಟ್ ಕೇಸಲ್ಲಿ ಕೆಲವು ನಮ್ಮ ಬಟ್ಟೆಗಳನ್ನು ಇಟ್ಟುಕೊಂಡು ಹೊರಟವು. ಹೊರಟಂಥ ಕಾಲದಲ್ಲಿ ಹಾಸ್ಟೆಲ್ನ ಒಂದು ಮೂರು ಜನ ವಿದ್ಯಾರ್ಥಿಗಳಿದ್ವು. ಅವು ಎಸ್ ಎಲ್ ಸಿ ಮತ್ತೊಂದು ಓದ್ತಕ್ಕಂಥ ಹೈಸ್ಕೂಲ್ ವಿದ್ಯಾರ್ಥಿಗಳು. ಸರಿ, ಅವ್ರಿಗೆ ಇವನ್ನೆಲ್ಲ ತಗೊಂಡು ನಡೀರಪ್ಪ ಬಸ್ ಸ್ಟ್ಯಾಂಡಿಗೆ ಅಂಥೇಳಿ ಅವ್ರ ಕೈಯಲ್ಲಿ ಕಳಿಸಿ ನಾನು ಕೂಡ ಅವ್ರ ಜೊತೆಯಲ್ಲಿ ಬಂದೆ. ಆದರೆ ಆ ಹುಡುಗರು ಎಲ್ಲ ಬಂದರು, ಬಸ್ ಹತ್ಸಿದ್ರು, ಅವ್ರು ಹೋದರು. ನಾನು ನೆಲಮಂಗಲಕ್ಕೆ ಬಂದೆ. ನೆಲಮಂಗಲದಿಂದ ಬೆಂಗಳೂರಿಗೆ ಬಂದೆ. ಬಂದ ಮೇಲೆ ನನ್ನ ಜೊತೆಯಲ್ಲಿ ಒಂದು ಮನೆಯಲ್ಲಿ ಉದ್ಯೋಗದಲ್ಲಿದ್ದಂಥ ಒಬ್ಬ ವ್ಯಕ್ತಿಯು ಕೂಡ ನಮ್ಮ ಜೊತೆಗೆ ಬಂದಿದ್ದರು. ಈ ಹುಡುಗರ ಜೊತೆಗೆ ಅವರು ಅವ್ರ ಮನೆಗೆ ಪಾದಪೂಜೆಗೆ ಕರ್ಕೊಂಡು ಹೋಗಿದ್ದರು. ಅವರು ಬೆಂಗಳೂರಿನಲ್ಲಿ ನಮ್ಮನ್ನು ಬಿಟ್ಟು ಹೋದರು. ಅವರು ರೆವಿನ್ಯೂ ಆಫೀಸಲ್ಲಿ ಗುಮಾಸ್ತರ ಕೆಲಸ ಮಾಡ್ತಾಯಿದ್ರು. ಅವರು ಜೊತೆಯಲ್ಲಿ ಬಂದು ನಮ್ಮನ್ನು ಬಿಟ್ಟು ಹೋದರು. ಸರಿ, ನಾವು ಬಂದ ಮೇಲೆ ಏನೋ ಅಲ್ಪ ಸ್ವಲ್ಪ ಏನಾದರೂ ಜನರು ಕೊಟ್ಟಿರ್ತದಲ್ಲ, ಅದನ್ನು ಕಾಣಿಕೆ ಅಂತ ಬಂದದ್ದನ್ನು ಆ ಸೂಟ್ ಕೇಸಲ್ಲಿ ಒಂದು ಕಡೆ ಇಟ್ಟಿದ್ದೆ. ತೆಗೆದು ನೋಡ್ತೀನಿ, ಆ ಸೂಟ್ ಕೇಸನ್ನು ಬೀಗವನ್ನು ಮುರಿದು ಆ ಏನು ಹುಡುಗರು ನಮ್ಮನ್ನು ಬಸ್ಸಸ್ ಕಳಿಸಿದ್ರಲ್ಲ, ಆ ದುಡ್ಡೆಲ್ಲವನ್ನು ಎಗರಿಸ್ಬಿಟ್ಟಿದ್ರು. ಅದರೊಳಗೆ ಏನೂ ಇರಲಿಲ್ಲ. ಹೇಗಾಗಿರ್ಬೇಕು ನನ್ನ ಜೀವನ? ಯಾಕೆಂದರೆ ಬಾಡಿಗೆ ಕೊಡಬೇಕು, ಕರೆಂಟ್ ಬಿಲ್ ತುಂಬಬೇಕು, ನೀರಿನ ಬಿಲ್ ತುಂಬಬೇಕು. ಇನ್ನೊಂದೂರಿಗೆ ಪ್ರವಚನ ಯೋಗಕ್ಕೆ ಬರೋವರೆಗೂ ನಮ್ಮ ಕೈಯಲ್ಲಿ ಕಾಸು ಬೇಕಲ್ವಾ? ಹೀಗಾಗಿ ಬರಗೈಯಾಗೋಗಿತ್ತು. ಏನೋ ಒಂದು ಸ್ವಲ್ಪ ಪರ್ಸ್ಗೆ ಪರ್ಸ್ ಬಸ್ ಚಾರ್ಜು ಇತ್ಯಾದಿಗೆ ಅಂತೇಳಿ ಪರ್ಸಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೆ. ಆ ಇಟ್ಕೊಂಡಿದ್ದ ಹಣವೇ ಇನ್ನೊಂದು ಪ್ರವಚನದವರೆಗೂ ನಮಗೆ ಇನ್ನೊಂದು ಊರಿನ ಪ್ರವಚನ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಂತೇಳಿ ಬಹಳ ಪ್ರಯತ್ನ ಮಾಡಿದ್ವು. ಇನ್ನೊಂದು ಊರಿನಲ್ಲಿ ಎಲ್ಲೂ ಪ್ರವಚನದ ವ್ಯವಸ್ಥೆ ಆಗಲಿಲ್ಲ. ಕೊನೆಗೆ ನಿರ್ಧಾರ ಮಾಡಿದ್ವು, ಇಲ್ಲಿ ಇದ್ದರೆ ಎಲ್ಲೂ ಪ್ರವಚನ ಯೋಗ ಜೀವನ ನಡೆಯೋದಿಲ್ಲ, ಬಾಡಿಗೆ ಪ್ರತಿ ತಿಂಗಳು ಕೊಡಲೇಬೇಕಾಗ್ತದೆ, ಹಸಿವು ಅನ್ನೋದೊಂದು ದೇಹಕ್ಕಿದೆಯಲ್ಲ, ಕಾಯಕ ಇಲ್ಲದೆ ಹೋದರೆ ನಮ್ಮ ಜೀವನ ನಿರ್ವಹಣೆ ಮಾಡೋದು ಕಷ್ಟ ಎಂಬುದು ತಿಳಿದು ಬಂದ ಮೇಲೆ ಹೌದು, ಏನು ಮಾಡೋದು? ಕೊನೆಗೆ ನಿರ್ಧಾರ ಮಾಡಿದ್ವು, ಏನಾದರೂ ಮಾಡು, ಒಂದು ತಿಂಗಳು ತಪಸ್ಸು ಮಾಡೋಣ, ನಂತರ ಜೀವನವನ್ನು ನೋಡೋಣ ಅಂಥೇಳಿ ಕೂಡಲ ಸಂಗಮಕ್ಕೆ ಒಂದು ತಿಂಗಳು ತಪಸ್ಸಿಗೆ ಬಂದು ಕುಳಿತು. ಅಲ್ಲಿ ಹೊಳೆಯಲ್ಲಿ ಮುಳುಗ್ತಿದ್ವು. ಹೊಳೆ ಅಲ್ಲಿ ಎರಡು ಮಂಟಪಗಳಿದೆ. ಆ ಎರಡು ಮಂಟಪಗಳಲ್ಲಿ ಒಂದು ಮಂಟಪವನ್ನು ಆಯ್ಕೊಂಡು ಆಯ್ಕೆ ಮಾಡಿಕೊಂಡು ಆ ಎಲ್ಲಿ ತಪಸ್ಸು ಕೂಡ್ತೀವಿ ಆ ಸ್ಥಳವನ್ನೆಲ್ಲ ಎರಡು ಮೂರು ಕೂಡ ನೀರನ್ನು ತಂದು ಹಾಕಿ ಅದನ್ನೆಲ್ಲ ಕಸ ಗುಡಿಸಿ ತೊಳೆದು ಅಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಅಲ್ಲಿ ಲಿಂಗ ಪೂಜೆ, ಧ್ಯಾನ, ತಪಸ್ಸು ಕೂಡ್ತಾಯಿದ್ವು. ಒಂದು ತಿಂಗಳು ಇದೇ ರೀತಿ ತಪಸ್ಸು ಕೂತು ಕುಂತು ಒಂದಿನ ಮೌನವಾಗಿದ್ದು ಅಲ್ಲಿ ನಿಜವಾಗಿಯೂ ಜ ತಪಸ್ಸು ಯಶಸ್ವಿ ಆಯಿತು ಅಂತ ಹೇಳ್ಬೋದು. ಅನೇಕ ಘಟನೆಗಳನ್ನು ಇಲ್ಲಿ ವಿವರಿಸೋಕ್ಕೆ ಹೋಗಲ್ಲ. ಬಹಳ ಯಶಸ್ವಿ ಆಯಿತು. ಯಾನ ಯಶಸ್ವಿ ಎಂಬುದಾಗಿ ಹೇಳಿದರೆ ಅಲ್ಲಿ ಜನರ ಪ್ರೀತಿಯನ್ನು ಗಳಿಸ್ದೆ. ಅಲ್ಲಿನ ಅಲ್ಲಿ ಪಾಪ ಅಲ್ಲೂ ಊರು ಅಭಿವೃದ್ಧಿಯಾಗಿರಲಿಲ್ಲ, ದೇವಸ್ಥಾನವನ್ನು ಕಿತ್ತಾಕ್ಬಿಟ್ಟಿದ್ರು. ಅದು ಈಗ ಏನು ಅಭಿವೃದ್ಧಿಯಾಗಿದೆ ಈ ಪ್ರಮಾಣದಲ್ಲಿ ಅದೇನು ಅಭಿವೃದ್ಧಿ ಆಗಿರಲಿಲ್ಲ. ಹೊಳೆಯಲ್ಲಿ ಅದು ಏನು ಅದನ್ನು ಹೊಳೆಯಲ್ಲಿ ಲಿಂಗು ಇದೆಯಲ್ಲ, ಅದನ್ನು ಬಸವಣ್ಣವ್ರ ಐಕ್ಯ ಮಂಟಪ ಅಂತಾರೆ. ಅದು ಬಸವಣ್ಣನವ್ರ ಐಕ್ಯ ಮಂಟಪ ಅಲ್ಲ, ಅದು ಹೊಳೆಯ ಸಂಗಮೇಶ್ವರ ಲಿಂಗ. ಅದು ಅದು ಬಾವಿ ರೀತಿಯಲ್ಲಿ ಒಂದು ಸಿಮೆಂಟಿನ ಬಾವಿಯನ್ನು ಕಟ್ಟಿದರು. ಸರಿ, ಅದು ಹೊಳೆಯಲ್ಲಿ ಮುಳುಗಿತ್ತು, ಅಲ್ಲಿ ಹೋಗ್ಲಿಕ್ಕೆ ಏನೂ ವ್ಯವಸ್ಥೆ ಇರಲಿಲ್ಲ. ನಂತರ ಇನ್ನೇನು ಇಲ್ಲ, ದೇವಾಲಯವನ್ನು ಕಿತ್ತಾಕಿದ್ದಾರೆ, ಗರ್ಭಗುಡಿ ಮಾತ್ರ ಇತ್ತು, ಗೋಪುರ ಮತ್ತು ಗರ್ಭಗುಡಿ ಮಾತ್ರ ಇತ್ತು. ಸರಿ, ಅಲ್ಲಿ ಸುತ್ತಮುತ್ತ ಒಂದು ನಾಲ್ಕೈದು ಹೋಟ್ಲುಗಳು, ವಿಭೂತಿ, ಫೋಟೋ, ತೆಂಗಿನಕಾಯಿ, ಊದಿನ ಕಡ್ಡಿ, ಕರ್ಪೂರ ಮಾರಾಟ ಮಾಡ್ತಕ್ಕಂಥ ಅಂಗಡಿಗಳು, ಅಲ್ಲೇ ಎರಡು ಚಹಾ ಕಾಫಿ ಮಾರಾಟ ಮಾಡ್ತಕ್ಕಂಥ ಎರಡು ಹೋಟ್ಲುಗಳು. ಮತ್ತು ಅಲ್ಲಿಗೆ ಮೂರು ಬಸ್ಸುಗಳು ಬರ್ತಿದ್ವು. ಒಂದು ಹುನಗುಂದದಿಂದ ಒಂದು ಬಸ್ ಬರ್ತಿತ್ತು, ಬಾಗಲಕೋಟೆಯಿಂದ ಒಂದು ಬಸ್ ಬರ್ತಿತ್ತು, ಸಂಕೇಶ್ವರದಿಂದ ಒಂದು ಬಸ್ ಬರ್ತಿತ್ತು. ಈ ಮೂರು ಬಸ್ಸುಗಳು ಬಂದು ಅಲ್ಲಿ ವಸತಿ ಮಾಡ್ತಾಯಿದ್ವು, ಮತ್ತು ಬೆಳಿಗ್ಗೆ ಹೊರಡ್ತಿದ್ವು. ಇಷ್ಟೇ. ಈ ಬಸ್ನಲ್ಲಿ ಯಾರು ಬರ್ತಾರೆ ಅವರೇ ಪ್ರಯಾಣ. ಅಷ್ಟು ಬಿಟ್ಟರೆ, ಯಾಕೆಂದರೆ ಡೈರೆಕ್ಟ್ ಬಸ್ ಬೆಂಗಳೂರಿಂದ ಅಲ್ಲಿಗೆ ಬಸ್ ಇಲ್ಲ. ನಾವು ಬೆಂಗಳೂರಿಂದ ಕೂಡಲ ಸಂಗಮಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಅನ್ನೋದು ನಮಗೆ ಗೊತ್ತು. ಅದನ್ನು ಇನ್ನೊಂದು ಸಂದರ್ಭದಲ್ಲಿ ಯಾವಾಗಾದರೂ ಹೇಳ್ತೇನೆ. ಹೀಗೆ ತಪಸ್ಸಿಗೆ ಕುಳಿತ ಮೇಲೆ ಅಲ್ಲೇನು ತೆಂಗಿನಕಾಯಿ ವಿಭೂತಿ ಮಾರಾಟ ಮಾಡ್ತಾ ಇದ್ದಾರಲ್ಲ ಪೂಜಾರಿಗಳು, ಅವರ ಪ್ರೀತಿಯನ್ನು ನಾನು ಗಳಿಸಿದೆ. ಗಳಿಸಿದೆ ಅಂದರೆ ನಮ್ಮ ಪುಣದ ಪೂಜೆ ಜಪ ತಪ ಮಾಡ್ತಿದ್ವು, ಮೌನವಾಗಿರ್ತಿದ್ವು. ಆದರೆ ನಮ್ಮ ಜಪ ತಪ ಮೌನ ಪ್ರಾರ್ಥನೆ, ಓದುವುದು, ಬರೆಯುವುದು, ಧ್ಯಾನ ಮಾಡೋದು, ತಪಸ್ಸು ಮಾಡುವುದು, ಏಕಾಂತದಲ್ಲಿ ಒಬ್ಬರೇ ಇರೋದು, ಏನು ಉಣ್ಣಕ್ಕೆ ಏನೂ ಇಲ್ಲ, ಹೊಳೆ ನೀರು ತಗೊಂಬರೋದು, ಕುಡಿಯೋದು, ಇಷ್ಟೇ ನಮ್ಮ ಜೀವನ. ಹೀಗಿರುವಾಗ ಇವ್ರು ಹೆಂಗೆ ಜೀವನ ಮಾಡ್ತಾರೆ, ಏನು ಉಣ್ಣಲ್ಲ ತಿನ್ನಲ್ಲ, ಅದು ಅವ್ರಿಗೆಲ್ಲ ಆಶ್ಚರ್ಯವಾಗಿ, ನಾವೇ ಇಲ್ಲಿದ್ದೀವಿ, ನಾವು ಯಾರು ಹಿಂಗೆ ಧ್ಯಾನ ತಪಸ್ಸು ಮಾಡಲ್ಲ, ಎಲ್ಲಿಯೋರು ಏನೋ ಇಷ್ಟೆಲ್ಲ ಅಕ್ಕಪಕ್ಕ ಎಷ್ಟೆಲ್ಲ ಮಠಗಳಿದ್ದಾವೆ, ಯಾರೂ ಇಲ್ಲಿ ಬಂದು ಧ್ಯಾನ ತಪಸ್ಸು ಮಾಡಲ್ಲ, ಇವ್ರು ಬೆಂಗಳೂರಿಂದ ಬಂದು ಇಲ್ಲಿ ಧ್ಯಾನ ಮೌನ ತಪಸ್ಸು ಅಂತ ಮಾಡ್ತಾರೆ, ಮತ್ತು ಅವ್ರಿಗೇನು ವ್ಯವಸ್ಥೆ ಇಲ್ಲ, ಮತ್ತು ತಮ್ಮ ಪಾಡಕ್ಕೆ ತಾವು ಹೊಳೆಯಲ್ಲಿ ನೀರು ತಗೊಂಬತ್ತಾರೆ, ತೊಳಿತಾರೆ, ಅಲ್ಲೇ ಹಾಸ್ಕೊಂಡು ಒಂದು ತಮ್ಮ ವಸ್ತ್ರವನ್ನು ಹಾಸ್ಕೊಂಡು ಪೂಜೆ ಜಪ ತಪ ಅಂತ ಕೂಡ್ತಾರೆ. ಇದು ಜನರಿಗೆ ಬೆರಗಾಗಿ ಅವರು ನಮ್ಮ ಹತ್ರ ಕುತೂಹಲದಿಂದ ಬರ್ಲಿಕ್ಕೆ ಆರಂಭ ಮಾಡಿದ್ರು. ಅವ್ರೇನು ಬಂದರು ನಾವೇನು ಯಾರ ಜೊತೆ ಮಾತಾಡ್ತಿರಲಿಲ್ಲ, ಎಂಥದ್ದು ಇಲ್ಲ, ನಮ್ಮ ಪಾಡ ನಾವು ಮೌನ ತಪಸ್ಸನ್ನು ಮುಂದುವರಿಸಿದ್ವು. ಒಂದು ತಂಗ್ ಒಂದು ತಿಂಗಳು ಮುಗೀತು. ಮುಗಿದಾಗ ಅವರು ಒಂದು ಸಂಭ್ರಮಾಚರಣೆಯನ್ನು ಮಾಡಿದರು. ಏನು, ಒಂದು ತೆಂಗಿನಕಾಯಿ ಒಡೆದು ಅಲ್ಲಿ ಮಂಡಕ್ಕಿಯನ್ನು ಆ ಸಂದರ್ಭದಲ್ಲಿ ಅವರು ಸೇರಿರ್ತಕ್ಕಂಥವ್ರು ಎಲ್ಲರಿಗೂ ಹಂಚಿದರು. ನಾವೊಂದು ಪ್ರಾರ್ಥನೆ ಮಾಡಿದ್ವು, ಅಷ್ಟೇ, ಎಲ್ಲ ಹಂಚಿದರು. ಮತ್ತು ಸ್ವಾಮೀಜಿಯವರು ಪ್ರವಚನ ಮಾಡ್ತಾರೆ ಅಂತ ತಿಳ್ಕೊಂಡಿದ್ರು. ನಾ ಏನು ಮಾತಾಡಲಿಲ್ಲ, ಪ್ರವಚನ ಮಾಡಲಿಲ್ಲ. ಬೆಂಗಳೂರಿಗೆ ಹೊರಟ್ಬಿಡ್ತೀನಿ, ಬೆಂಗಳೂರು ಬಸ್ ಎಲ್ಲಿದೆ ನನ್ನ ಕಳಿಸಿ ನಾವು ಹೋಗ್ತೀನಿ ಅಂದೆ. ಬೆಂಗಳೂರಿಗೆ ಅಲ್ಲಿಂದ ಸಂಜೆ ಬಾಗಲಕೋಟೆ ಬಸ್ ಬರ್ತದೆ, ಸಂಜೆಗೆ ಹೋಗ್ರಿ ಅಂದರು. ಬಹುಶಃ ಬ ಬಸ್ಸು ಬಾಗಲಕೋಟೆ ಬಸ್ಸು ಮಧ್ಯಾಹ್ನಕ್ಕಿತ್ತಂತ ಅನ್ಸುತ್ತೆ, ನೆನಪಿದೆ. ಆ ಮಧ್ಯಾಹ್ನದಿಂದ ಹೊರಟು ಬಾಗಲಕೋಟೆಗೆ ಸಂಜೆಗೆ ಬಂದು ಬೆಂಗಳೂರು ಬಸ್ ಹತ್ತಿ ಒಬ್ಬರು ಬಂದಿದ್ದರು, ರಾಮಲಿಂಗಯ್ಯ ಅಂತ ಒಬ್ಬರು ವ್ಯಕ್ತಿ. ಅವರು ನನ್ನ ಕೂಡಲ ಸಂಗಮದಿಂದ ಬಾಗಲಕೋಟೆ ಕರ್ಕೊಂಬಂದು ಬಸ್ ಹತ್ಸಿದ್ರು. ಬೆಂಗಳೂರಿಗೆ ಬಂದೆ. ತಪಸ್ಸೇನೋ ಆಯಿತು, ಕಾಯಕ ನಡಿಲಿಲ್ವೇ, ಉದ್ಯೋಗ ಇಲ್ವೇ, ಸಂಪಾದನೆ ಇಲ್ವೇ, ತಿಂಗಳ ತಿಂಗಳ ಬಾಡಿಗೆ ಕೊಡ್ಬೇಕಲ್ಲ. ಸರಿ, ಏನು ಮಾಡೋದು, ಬ್ಯಾಂಕಲ್ಲಿ ಅಷ್ಟೋ ಇಷ್ಟೋ ಶಿಲ್ಕ್ ಒಂದಷ್ಟಿತ್ತು. ಆ ಶಿಲ್ಕೊಳಗೆ ಮನೆ ಬಾಡಿಗೆಯನ್ನು ಕಟ್ಟಿದೆ, ಕರೆಂಟ್ ಬಿಲ್ ತುಂಬಿದೆ, ನೀರಿನ ಬಿಲ್ ತುಂಬಿದೆ, ಹೊಟ್ಟೆ ಒಂದು ಇದೆಯಲ್ಲ, ಹಸಿವಿಗೆ ಏನೇನು ಬೇಕು ಕೆಲವೊಂದು ವ್ಯವಸ್ಥೆ ಮಾಡಿಕೊಂಡೆ. ಇನ್ಮೇಲೆ ಇನ್ನೆಷ್ಟು ದಿವಸ ಹಿಂಗೆ ಕಳೆಯೋಕ್ಕಾಗತ್ತೆ, ಇಲ್ಲ ನಾನು ಪ್ರವಚನ ಯೋಗಕ್ಕೆ ಹೋಗಲೇಬೇಕು ಅಂತ ಮನಸ್ಸು ಹೇಳ್ತು. ಸರಿ, ನಾ ಏನು ಮಾಡಿದೆ, ಮತ್ತೆ ಕೂಡಲ ಸಂಗಮಕ್ಕೆ ಹೊರಟೋದೆ. ಹೊರಟೋಗಿ ಅಲ್ಲಿ ಜನರು ಎಲ್ಲರೂ ಸ್ವಾಮೀಜಿ ಏನಾದರೂ ಪ್ರವಚನ ಮಾಡಿರಿ ಅಂತ ಹೇಳಿದರು. ನಾ ಮಾತಾಡಿರಲಿಲ್ಲ. ಅದಕ್ಕೆ ಅಲ್ಲಿ ಹೋಗಿ ನಾ ಏನಾದರೂ ಮಾಡಬೇಕಂತೇಳಿ ಪ್ರವಚನ ಮಾಡೋಣ ಅಂತೇಳಿ ಆ ಊರಿಗೆ ಹೋದೆ. ಜನರು ನಾನಲ್ಲಿ ಲಾ ಮುದ್ದೇಬೇಳದಿಂದ ಇಳಿದು ಅಲ್ಲಿಂದ ಬಸ್ ಹತ್ತಿ ತಂಗಡಿಗೆ ಹೋಗಿ ಲಾಂಚಿನ ಮೂ ಲಾಂಚಲ್ಲಿ ಮೂಲಕ ಸಂಗಮಕ್ಕೆ ಹೋದೆ. ಸಂಗಮಕ್ಕೆ ಹೋದಾಗ ಆ ಲಾಂಚಲ್ಲಿ ಇಳಿದು ಸಂಗಮಕ್ಕೆ ನಾನು ವಸ್ತುಗಳನ್ನು ತೆಗೆದುಕೊಂಡು ಹೋದಾಗ ನಾನು ನೋಡ್ತಿದ್ದಂಗೆ ಆಬಾಲ ವೃದ್ಧಿಯಾಗಿ ವೃದ್ಧರಾದಿಯಾಗಿ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ನಾನು ಹೋಗಿ ಆ ಮಂಟಪದಲ್ಲಿ ಹೋಗಿ ಕೂತೆ. ಸ್ವಾಮಿಗಳು ಬಂದರು, ಸ್ವಾಮಿಗಳು ಬಂದರು, ಸ್ವಾಮಿಗಳು ಬಂದರು ಅಂತೇಳಿ ಆ ಕೂಡಲ ಸಂಗಮೇಶ್ವರ ದೇವಾಲಯದ ಸುತ್ತಮುತ್ತ ಅಂಗಡಿಯವರು, ವಿಭೂತಿಯವರು ಒಂದು ಹತ್ತನ್ನೆರಡು ಮನೆಗಳಿದ್ವು. ಎಲ್ಲರೂ ನನ್ನ ಸುತ್ತ ಓಡಿ ಬಂದು ಕೂತ್ಕೊಂಡ್ರು. ಸ್ವಾಮೀಜಿ ಯಾವಾಗ ಬಂದ್ರಿ, ಸ್ವಾಮೀಜಿ ಯಾವಾಗ ಬಂದ್ರಿ, ಹೀಗೆ ಅವರು ಹೀಗೆ ಬರ್ತಾ ಇದ್ದಿದ್ದಲ್ಲ. ನಾನು ಮಾತಾಡೋದು ನೋಡಿ ಅವ್ರು ಭಾಳ ಸಂತೋಷ ಆಯಿತು. ಸ್ವಾಮೀಜಿಯವ್ರು ಮಾತಾಡ್ತಾರೆ, ಸ್ವಾಮೀಜಿಯವ್ರು ಮಾತಾಡ್ತಾರೆ, ಮೌನ ಇದ್ದರು ಸ್ವಾಮೀಜಿಯವ್ರು ಮಾತಾಡ್ತಾರೆ. ಸರಿ, ಅಲ್ಲ ಅಲ್ಲೇ ವಸತಿ ಮಾಡಿದೆ. ಈ ನಾನು ಆವಾಗ ಮೌನ ಇದ್ದು ಹೊರಟೋದೆ. ಇಲ್ಲಿ ಬಂದಿದ್ದೀನಿ, ಒಂದು ಹತ್ತು ದಿವಸ ಪ್ರವಚನ ಮಾಡಿ ನಾನು ಹೋಗ್ತೇನೆ, ಅದಕ್ಕಾಗಿ ಬಂದೆ ಅಂದೆ. ಆಯಿತು ಸ್ವಾಮೀಜಿ. ಸರಿ, ಮರುದಿಂದ ಮರುದಿನದಿಂದ ರಾತ್ರಿ ಏಳರಿಂದ ಎಂಟು ಗಂಟೆವರೆಗೂ ಅಲ್ಲಿ ಪ್ರವಚನವನ್ನು ಆರಂಭ ಮಾಡಿದೆ.
ಊರಿನವರು ಅಪಾರ ಸಂಖ್ಯೆಯಲ್ಲಿ ಬಂದರು. ಆ ಮಂಟಪಗಳೆಲ್ಲ ಸ್ಥಳ ಎಲ್ಲ ತುಂಬೋಯ್ತು. ಮತ್ತು ಅಲ್ಲಿ ಪಕ್ಕದಲ್ಲಿ ಸಂಗಮ ಅಂತ ಒಂದು ಊರಿದೆ, ಆ ಊರಿನವರು ಇಲ್ಲಿಯವರು ಎಲ್ಲರೂ ಭಾಳ ಸಂಖ್ಯೆಯಲ್ಲಿ ಬಂದರು. ಅದೆಲ್ಲ ಈಗ ಹೇಳಲಿಕ್ಕೆ ಸಮಯ ಇಲ್ಲ, ಆ ಬೇಗ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೇನೆ. ಹತ್ತು ದಿನ ಅಲ್ಲಿ ಅಕ್ಕ ಮಹಾದೇವರ ಪ್ರವಚನವನ್ನು ನಡೆಸ್ತೆ. ಹತ್ತು ದಿನಗಳ ಕಾಲ ನಡೆಸಂಥ ಕಾಲದೊಳಗೆ ಮುಕ್ತಾಯದ ದಿವಸ ಆ ಏನು ಸಂಕೇಶ್ವರದಿಂದ ಒಂದು ಬಸ್ ಬರ್ತಿತ್ತು ಅನ್ನಲ್ಲ, ವಸ್ತಿಗೆ ಬಂತು. ಅವರು ಹೊಳೆಯಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಸಂಗಮೇಶ್ವರನಿಗೆ ಹೋಗಿ ನಮಸ್ಕಾರ ಮಾಡಿ ನಂತರ ಬುತ್ತಿ ತಾವು ತಂದು ಬುತ್ತಿಯನ್ನು ಊಟ ಮಾಡ್ತಿದ್ರು. ಹಂಗೆ ನಮಸ್ಕಾರ ಮಾಡಿ ಬುತ್ತಿಯನ್ನು ಊಟ ಮಾಡಬೇಕಂತ ಮಾಡ್ತಂಥ ಸಂದರ್ಭದೊಳಗೆ ಇಲ್ಲಿ ಯಾರೋ ಸ್ವಾಮಿಗಳದಾರಲ್ಲ, ಬುತ್ತಿ ಊಟ ಮಾಡೋಕ್ಕೆ ಮುಂಚೆ ಅವ್ರೇನು ಮಾಡಿದರು, ಬಂದು ನನ್ನ ಪಾದಕ್ಕೆ ಅಡ್ಡಬಿದ್ದರು. ಬುದ್ಧಿ ತಮಗೆಲ್ಲ ಆಯಿತು ಏನು ಎಲ್ಲ ಕೇಳಿದರು. ಸರಿ, ಅವರು ಮೊದಲ ನನಗೆ ಗಮನಿಸಿದರು. ತಪಸ್ಸು ಕೂತಾಗಲೂ ಅವ್ರು ಗಮನಿಸಿದ್ರು, ಇಲ್ಲೊಬ್ರು ಸ್ವಾಮಿಗಳು ತಪಸ್ಸು ಕೂತಾರ ಅಂತ. ಅದೆಲ್ಲ ಸುದ್ದಿ ಅಲ್ಲೆಲ್ಲ ಆಗಿತ್ತು. ಈಗ ಮತ್ತೆ ಬಂದು ಕೇಳಿದರು, ಬುದ್ಧಿ ನಮ್ಮೂರ್ಗೆ ನಿಮ್ಮಲ್ಲಿ ಪ್ರವಚನ ಕರ್ಕೊಂಡು ಹೋಗ್ತೀವಿ ಬರ್ತೀರೇನೋ ಅಂತ ಕೇಳಿದರು. ಆಯಿತು ಬರ್ತೀನಿ ಅಂದೆ. ಹಾಗಾದ್ರೆ ಬುದ್ಧಿ ನಾನು ನಾಳೆ ಬೆಳಿಗ್ಗೆ ಊರಿಗೆ ಹೊಟ್ಟೋಗ್ತೀನಿ, ನಾನು ನಿಮ್ಮನ್ನು ನಾಳೆ ಹೋಗ್ಬೇಕಾರೆ ನಮ್ಮ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ದಾರಿಯಾಗ ಇಳಿಸ್ತೀನಿ, ಅಲ್ಲಿಂದ ಇನ್ನೊಂದು ಬಸ್ ಹತ್ತಿಸ್ತೀನಿ ನಾನು. ಆ ಬಸ್ ಹತ್ತೋದ್ರೆ ನಮ್ಮೂರಿಗೆ ನೀವು ಇಳಿತೀರಿ, ಅದು ಮಂಟೂರು ಅಂತ ಊರದ ಬೆಂಡವಾಡದ ಹತ್ರ ನಮ್ಮೂರಿಗೆ ಹೋಗ್ತದೆ. ಅಲ್ಲಿ ನಾನು ಸುದ್ದಿ ಎಲ್ಲ ಕೊಟ್ಟಿರ್ತೀನಿ, ನಂದು ಇನ್ನೂ ಡ್ಯೂಟಿ ಇರ್ತದೆ, ನಾನು ಇನ್ನೂ ಎರಡು ದಿವಸ ಡ್ಯೂಟಿ ಬಿಟ್ಟು ಬರೋಕ್ಕಾಗಲ್ಲ. ಆದರೆ ನೀವು ಅಲ್ಲಿ ಊರಿಗೆ ಹೋದರೂ ಸಾಕು, ಊರಿನಲ್ಲೆಲ್ಲ ನಿಮ್ಮ ಬಸ್ ಹತ್ರ ಬಂದು ಇಳಿಸ್ಕೊತಾರೆ, ನಿಮಗೆ ಪ್ರವಚನಕ್ಕೆ ವಾಸ್ತವ್ಯಕ್ಕೆ ಎಲ್ಲ ವ್ಯವಸ್ಥೆನೂ ಅವ್ರು ಮಾಡ್ತಾರೆ, ನೀವು ಬನ್ನಿ ನನ್ನ ಜೊತೇಲಿ ನಾಳೆ ಬೆಳಿಗ್ಗೆ ರೆಡಿ ಆಗ್ರಿ ಅಂದರು. ಆಯ್ತಪ್ಪ ಅಂತೇಳಿ ಇನ್ನು ಹತ್ತು ದಿನ ಪ್ರವಚನವೂ ಇಲ್ಲಿ ಮುಗಿದಿತ್ತು, ಮುಂದೆ ನಾವು ಪ್ರವಚನವೂ ಬೇಕಿತ್ತು. ಸರಿ, ಶಿವಪುತ್ರಪ್ಪನವರು ಡ್ರೈವರ್, ಅವರು K S R T C bus driver, ಹೀಗೆ ಅವರು ತಮ್ಮ ಬಸ್ನಲ್ಲಿ ಕರ್ಕೊಂಡೋದ್ರು. ಅಲ್ಲಿ ದಾರಿಯಲ್ಲಿ ಅವರು ಘಟಪ್ರಭಾದ ಹತ್ರ ಇಳಿಸಿದ್ರು ಅಂತ ಅನಿಸುತ್ತೆ. ಘಟಪ್ರಭಾದ ಹತ್ರ ಇಳಿದ ಮೇಲೆ ಅಲ್ಲಿಂದ ಮಂಟೂರಿಗೆ ಹೋಗ್ತಕ್ಕಂಥ ಒಂದು ಬಸ್ ಬಂತು, ಬಹುಶಃ ಗೋಕಾಕಲ್ಲಿ ಇಳಿಸಿರಬೇಕು. ಅಲ್ಲಿಂದ ನಾನು ಮಂಟೂರು ಬಸ್ ಹತ್ತದೆ, ಅದು ಮಂಟೂರು ಊರಿಗೆ ನನ್ನ ಕರ್ಕೊಂಡೋಯ್ತು. ಅಲ್ಲಿ ನನ್ನ ಪ್ರವಚನ ಮಂಟೂರಿನಲ್ಲಿ ಹತ್ತು ದಿನಗಳ ಕಾಲ, ರಾಯಬಾಗ್ ತಾಲೂಕು ಮಂಟೂರಿನಲ್ಲಿ ಹತ್ತು ದಿನಗಳ ಕಾಲ ನನ್ನ ಪ್ರವಚನ ಜೀವನ ಆರಂಭವಾಯಿತು. ಬೆಂಗಳೂರಿನ ನೆಲಮಂಗಲದಲ್ಲಿ ಮೊದಲನೆಯ ಪ್ರವಚನ, ಎರಡನೆಯ ಪ್ರವಚನ ಕೂಡಲ ಸಂಗಮದಲ್ಲಿ ಹತ್ತು ದಿನ, ಮೂರನೆಯ ಪ್ರವಚನ ರಾಯಬಾಗ್ ತಾಲೂಕು ಮಂಟೂರಿನಲ್ಲಿ ಹತ್ತು ದಿನಗಳ ಕಾಲ ಅಲ್ಲಿ ಪ್ರವಚನ ವ್ಯವಸ್ಥೆ ಆಯಿತು. ಅಲ್ಲಿ ಇಳ್ಕೊಳ್ಳಿಕ್ಕೂ ವ್ಯವಸ್ಥೆ ಮಾಡಿದರು, ಪ್ರವಚನಕ್ಕೂ ಒಂದು ಸ್ಥಳ ಅಲ್ಲೇ ಪಕ್ಕದಲ್ಲಿ ಗೊತ್ತು ಮಾಡಿದರು. ಅಲ್ಲಿ ನೀ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ವಾಕಿಂಗ್ ಹೋಗ್ತಾ ಇದ್ದೆ, ಅನೇಕರು ನನ್ನ ಜೊತೆ ವಾಕ್ ಬರ್ತಾಯಿದ್ರು. ಮತ್ತು ಸಂಜೆ ಕಾಲಕ್ಕೆ ಅಲ್ಲಿ ಪ್ರವಚನ ಹೇಳ್ತಾ ಇದ್ದೆ. ಹತ್ತು ದಿನಗಳ ಕಾಲ ಅಲ್ಲಿ ಪ್ರವಚನ ನಡೀತು, ಅದು ಕೂಡ ಯಶಸ್ವಿ ಅಂತ ಹೇಳ್ಬೋದು. ಸರಿ, ಜನರು ಭಕ್ತಿವಂತರು, ಪ್ರವಚನ ಕೇಳಲಿಕ್ಕೆ ಆ ಹಳ್ಳಿಯಲ್ಲಿ ಎಷ್ಟು ಜನ ಬರಲಿಕ್ಕೆ ಸಾಧ್ಯ ಅಷ್ಟು ಜನ ಬರ್ತಾಯಿದ್ರು, ಅವರೆಲ್ಲ ಕೇಳಿ ಸಂತೋಷ ಪಡ್ತಾಯಿದ್ರು. ಅಲ್ಲಿಂದ ನಾನು ಮುಂದಿನ ನೂರು ಪ್ರವಚನ ಎಲ್ಲಿಗಾದರೂ ವ್ಯವಸ್ಥೆ ಮಾಡಿರಿ ಎಂಬುದಾಗಿ ಕೇಳಿದಂಥ ಕಾಲದೊಳಗೆ ಅವರು ಹಾರೋಗೇರಿ ಅನ್ನತಕ್ಕಂಥ ಒಂದು ಊರಿನಲ್ಲಿ ನಮ್ಮ ಪ್ರವಚನವನ್ನು ವ್ಯವಸ್ಥೆ ಮಾಡಿದರು. ಈಗ ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂದೆ. ಬೆಂಗಳೂರಿಗೆ ಹೋಗಿ ಮತ್ತೆ ಹಾರೋಗೇರಿಯಲ್ಲಿ ಪ್ರವಚನಕ್ಕೆ ಹೋಗ್ತೀನಿ ಅಂತೇಳಿ ಅಲ್ಲಿಂದ ಬೆಂಗಳೂರಿಗೆ ರ ಟ್ರೈನಿನಲ್ಲಿ ಹೊರಟೆ. ಬೆಂಗಳೂರಿಗೆ ಬಂದು ಮತ್ತೆ ಹಾರೋಗೇರಿಗೆ ಅಲ್ಲಿಂದ ಪ್ರವಚನಕ್ಕೆ ಹೋದೆ. ಹೀಗೆ ಹತ್ತು ದಿನದ ಪ್ರವಚನ ಮಂಟೂರಿನಲ್ಲಿ ಮುಕ್ತಾಯವಾಗಿ ಹಾರೋಗೇರಿಯಲ್ಲಿ ಮತ್ತೆ ಹತ್ತು ದಿನದ ಪ್ರವಚನ ಹಾರೋಗೇರಿಯಲ್ಲಿ ಆರಂಭವಾಯಿತು. ಈ ಪ್ರವಚನದ ಹತ್ತು ದಿನಗಳ ಬಗ್ಗೆ ಹೇಳಬೇಕು ಅಂದರೆ ಒಂದೊಂದು ಪ್ರವಚನ ಕೂಡ ಕನಿಷ್ಠ ಮೂರು ನಾಲ್ಕು ಅಧ್ಯಾಯಗಳಾಗ್ತವೆ, ಅಷ್ಟೊಂದು ವಿಷಯಗಳಿದೆ. ಯಾಕಂತೇಳಿದರೆ ಪ್ರವಚನ ಸರಳವಾಗಿ ನಡೆಯೋದಿಲ್ಲ. ಈಗ ನೋಡಿ, ನೆಲಮಂಗಲದ ಪ್ರವಚನದ ಬಗ್ಗೆ ಹೇಳ್ತೇನೆ. ನೆಲಮಂಗಲದಲ್ಲಿ ಒಂದು ತಿಂಗಳುಗಳ ಕಾಲ ಪ್ರವಚನ ಮಾಡಿದೆ. ಪ್ರವಚನ ಮಾಡಬೇಕಾದ್ರೆ ಬಂದಂಥ ಶ್ರೋತೃಗಳಿರ್ತಾರಲ್ಲ, ಕೇಳಕ್ಕೆ ಬಂದಂಥವರು, ಅವರು ಎಲ್ಲ ಭಾಗದ ಎಲ್ಲ ಸಮಾಜದ ಜನರಿರ್ತಾರೆ. ಅವ್ರಿಗೆ ಮನಸ್ಸಿಗೆ ಹಿಡಿಸುವಂಗೆ ಹೇಳ್ಬೇಕಲ್ವಾ, ಇಲ್ಲದೆ ಅವ್ರು ಎದ್ದು ಹೊರ್ಟೋಗ್ತಾರೆ. ಮತ್ತು ಮನಸ್ಸಿಗೆ ಹಿಡಿಸುವಂಗೆ ಹೇಳ್ಬೇಕಾದ್ರೆ ನಮ್ಮಲ್ಲಿ ಆ ಸಾಮಗ್ರಿ ಇರಬೇಕಲ್ಲ. ಹೀಗಾಗಿ ಅದಕ್ಕೆ ವಿಶೇಷವಾಗಿ ಅಧ್ಯಯನ ಮಾಡಬೇಕಾಯ್ತು. ವಿಶೇಷವಾಗಿ ಅಧ್ಯಯನ ಮಾಡಿ ಪ್ರತಿದಿನ ಒಂದು ಗಂಟೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಯನ್ನು ನಾನು ರೆಡಿ ಮಾಡಿ ಇಟ್ಕೋಬೇಕಾಯ್ತು. ಇದೆಲ್ಲ ನನಗೆ ಸಹಾಯಕ್ಕೆ ಏಕೆ ಬಂತಂತೇಳಿದರೆ, ನಾನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ M A, M Phil, P H D ಮಾಡಿದ್ರಿಂದ, ಕ್ರೈಸ್ತ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದರಿಂದ, ಲೆಕ್ಚರರ್ ಆಗಿದ್ದಾಗ ಪಾಠ ಮಾಡಬೇಕಾದ್ರೆ ತಯಾರಿ ಬೇಕಲ್ಲ, ಸಿದ್ಧತೆ ಬೇಕಲ್ಲ. ಹಾಗೆ ಪ್ರತಿಯೊಂದು ಕ್ಲಾಸ್ನಲ್ಲಿಯೂ ಪಾಠ ಮಾಡಬೇಕಾದ್ರೆ ಒಂದು ಗಂಟೆ ಪಾಠ ಮಾಡಬೇಕಾದ್ರೆ ಸಿದ್ಧತೆ ಬೇಕು. ಅದೇ ರೀತಿಯಾಗಿ ಇಲ್ಲಿ ಪ್ರವಚನ ಮಾಡಬೇಕಾದ್ರೂ ಕೂಡ ನಾನು ಒಂದೂವರೆ ಗಂಟೆ ಎರಡು ಗಂಟೆ ಪ್ರವಚನ ಮಾಡಬೇಕಾದ್ರೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೆ. ಆದರೆ ಆ ಸಿದ್ಧತೆ ಪ್ರಾಕ್ಟಿಕಲ್ಲಾಗಿ ಪ್ರವಚನ ಜೀವನಕ್ಕೆ ಇಳಿದಾಗ ಅದು ಸಾಕಾಗ್ತಿರಲಿಲ್ಲ. ಯಾಕಂತೇಳಿದರೆ ಅದು ಏನದ, ನಾವೇನು ಅಂದ್ಕೊಂಡಿರ್ತೀವಿ ಓದಿ ಅಧ್ಯಯನ ಮಾಡಿ, ಪ್ರವಚನ ಜೀವನ ಬೇರೆ, ತರಗತಿಯ ಪಾಠ ಬೇರೆ. ತರಗತಿಯ ಪಾಠದಲ್ಲಿ ಟೆಕ್ಸ್ಟ್ ಬುಕ್ ಇರ್ತದೆ, ಪ್ರವಚನದಲ್ಲಿ ಟೆಕ್ಸ್ಟ್ ಬುಕ್ ಇರೋದಿಲ್ಲ. ಮತ್ತು ಕೇಳಲಿಕ್ಕೆ ಪ್ರವ ಕ್ಲಾಸಿನಲ್ಲಿ ವಿದ್ಯಾರ್ಥಿಗಳಿರ್ತಾರೆ, ಅವರು ತರಗತಿಯಲ್ಲಿ ಕೂತಿರ್ತಾರೆ, ಅವರು ಒಂದು ಗಂಟೆ ನಾವು ಪಾಠ ಹೇಗಾದರೂ ಮಾಡಲಿ ಅವ್ರು ಕೂತಿರ್ತಾರೆ. ಆದರೆ ಇದು ಹಂಗಲ್ಲ, ಇದು ಓಪನ್ ಯೂನಿವರ್ಸಿಟಿ. ನಾವು ಚೆನ್ನಾಗೇ ಪ್ರವಚನ ಮಾಡಿದರೆ ಮರುದಿನ ಅವರು ಇನ್ನೂ ಒಂದು ಹತ್ತು ಹಿಂಗೆ ಜನ ಹೆಚ್ಚೆಚ್ಚು ಕರ್ಕೊಂಬರ್ತಾರೆ. ಚೆನ್ನಾಗಿ ಪ್ರವಚನ ಮಾಡಲಿಲ್ಲ ಅಂದರೆ ಇವತ್ತು ಬಂದವ್ರು ನಾಳೆ ಬರೋದೇ ಇಲ್ಲ. ಹೀಗೆ ಜೀವನ ಒಂದು ಸವಾಲು. ನಾವು ಪ್ರವಚನವನ್ನು ಜನ ಮೆಚ್ಚುವ ಹಾಗೆ, ಜನರಿಗೆ ಹಿಡಿಸುವ ಹಾಗೆ ಮತ್ತು ನಮ್ಮ ಸಿದ್ಧಾಂತ ಕಥೆ ಇವುಗಳೆಲ್ಲವನ್ನು ಕೂಡ ಸಿದ್ಧಾಂತ ಮಾಡಿಕೊಂಡು ನಮ್ಮ ತತ್ವನಿಷ್ಠೆಗೆ ಅನುಗುಣವಾಗಿ ನಾವು ಪ್ರವಚನ ಮಾಡಬೇಕಾಯಿತು. ಹೀಗೆ ನಮ್ಮ ಪ್ರವಚನ ಮುಂದುವರೆದುಕೊಂಡು ಹೋಗ್ತಾ ಇತ್ತು.